ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ರೆಡಿ ಆಗಿಬಿಟ್ಟು ಪಾವಗಡ ಹೊರಟಿದ್ದೀನಿ. ಬೆಳಿಗ್ಗೆ ನಾವು 10 ಗಂಟೆಗೆ ಹೋಗ್ಬೇಕಾಗಿತ್ತು. ನಮ್ಮ ಮನೆಯವರೇ ಸ್ವಲ್ಪ ಕೆಲಸದಿಂದ ಬರೋದು ಲೇಟ್ ಆಯಿತು. ಬಂದು ಅವ್ರು ರೆಡಿಯಾಗಿ ಈಗ ಹೊರಡೋ ಅಷ್ಟರಲ್ಲಿ ಕರೆಕ್ಟಾಗಿ 12:30 ಆಗಿದೆ. ನಾವು ಪಾವಗಡ ರೀಚ್ ಆಗಿ ಅಲ್ಲಿ ನನಗೆ ಇದು ಪಾರ್ಸಲ್ ಬರಬೇಕು ಸ್ಯಾರೀಸ್ದು. ನಾವು ಮೊನ್ನೆ ಹೋಗಿ ಒಂದು ಲಾಟ್ ಹಾಕಿ ಬಂದಿದ್ವಿ. ಸೊ ಹಂಗಾಗಿ ಪಾರ್ಸೆಲ್ಲ ತಗೊಂಡು ನೆಕ್ಸ್ಟು ಸ್ವಲ್ಪ ರಿಟರ್ನ್ ಮಾಡೋ ಅಂತ ಇದೆ, ಅದನ್ನು ರಿಟರ್ನ್ ಮಾಡಿಬಿಟ್ಟು ಬರಬೇಕು. ಮತ್ತೆ ಒಂದು ವೀಡಿಯೋನೂ ಇದೆ, ಅದನ್ನೆಲ್ಲ ಶೂಟ್ ಮಾಡ್ಕೊಂಡು ಮತ್ತೆ ಟೈಲರ್ ಶಾಪ್ ಹತ್ರ ಹೋಗಿ ಬರೋದು ಸುಮಾರು ಅಂದರೆ ಇವತ್ತು ಸಂಜೆ ಆಗ್ಬೋದು ಮನೆಗೆ. ಅದಕ್ಕೆ ಇಲ್ಲಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಕೊರಿಯರ್ ಆಫೀಸ್ಗೆ ಅಂತ ಹೇಳ್ಬಿಟ್ಟು ಆ ಬ್ಯಾಗಲ್ಲಿ ಇದರಲ್ಲಿ ತುಂಬ್ಕೊಂಡಿದ್ದೀನಿ. ಮತ್ತು ಟೈಲರ್ ಹತ್ರ ಹೋಗ್ಬೇಕನ್ನಲ್ಲ, ಒಂದು 4 ಸ್ಯಾರೀಸ್ ಇದೆ. ಅದು ನಾನು ಸೇಲ್ ಮಾಡಿರುವಂಥ ಸ್ಯಾರೀಸಲ್ಲಿ ನಾನೊಂದು 4 ತೊಗೊಂಡಿದ್ದೀನಿ. ಅದು ಯಾವ್ಯಾವುದು ಅಂತ ಸ್ಟಿಚಿಂಗ್ ಆದಮೇಲೆ ನಾನು ವೇರ್ ಮಾಡಿದ್ಮೇಲೆ ತೋರಿಸ್ತೀನಿ. ಸೊ ಎಲ್ಲನೂ ಅಷ್ಟೇ, ಎಲ್ಲದರಲ್ಲೂ ಒಂದೊಂದು ತೊಗೊಬಿಟ್ಟಿದ್ದೀನಿ. ಅಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ನ ನಾನು ಸೇಲ್ ಮಾಡ್ತಾ ಇರೋವಂಥದ್ದು. ನಾನು ಯಾವ ರೀತಿ ವೇರ್ ಮಾಡ್ತೀನೋ ಅದೇ ಸ್ಯಾರೀಸೇ ನಾನು ಅಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ತೊಗೊಂಡು ಬರ್ತಾ ಇರೋದು. ಹಾಗಾಗಿ ಒಳ್ಳೊಳ್ಳೆ ಕ್ವಾಲಿಟಿದೆ ನಾನು ಸೇಲ್ ಮಾಡ್ತಾ ಇರೋವಂಥದ್ದು. ಅದರಲ್ಲಿ ಎಲ್ಲ ಡಿಸೈನಲ್ಲೂ ಒಂದೊಂದು ಪೀಸ್ ತೊಗೊಂಡಿದ್ದೀನಿ. ಇರಲಿ ಅಂತ ನನ್ನ ಮಗ ಅಲ್ಲಿ ಸ್ವಲ್ಪ ಇದು ಮಾಡ್ತಾವನೆ ಬ್ಯಾಕ್ ಸೈಡ್. ಅದಕ್ಕೆ ಅದೆಲ್ಲ ಸ್ಟಿಚ್ ಆದಮೇಲೆ ಹಬ್ಬಕ್ಕೆ ವೇರ್ ಮಾಡ್ತೀನಿ, ದಸರಾಗೆ ಮತ್ತು ನಮ್ಮೂರಲ್ಲಿ ವಾಲ್ಮೀಕಿ ಜಯಂತಿ ಮಾಡ್ತೀವಲ್ಲ, ಆ ಹಬ್ಬ ಎಲ್ಲ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಡಿಸೈನಾಗಿ ಹೊಲಿಸ್ತೀನಿ ಬ್ಲೌಸಸ್ಸು. ಅದನ್ನು ಶೇರ್ ಮಾಡ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ. ಸೊ ಈಗ ಅಮೌಂಟ್ ಎಲ್ಲ ಇಟ್ಕೊಂಡೆ. ಈಗ ಬ್ಯಾಗ್ ಒಂದು ಪ್ಯಾಕ್ ಮಾಡಬೇಕು. ಕರಿಯ ನಿಮ್ಮಪ್ಪನ, ಅರವಿಂದ ಕರಿಯೋ. ಆ ಬ್ಯಾಗ್ ಒಂದೆಲ್ಲ ಜೋಡಿಸ್ಕೊಬಿಟ್ಟು ನೆಕ್ಸ್ಟ್ ಹೊರಟು ಬಿಡ್ತೀವಿ. ಈಗ ಮನೆಯಿಂದ ಹೊರಟ್ವಿ ನೋಡ್ರಿ, ಫೈನಲಿ ಪಾವಗಡ ಬಂದ್ವಿ. ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ನಿಜವಾಗ್ಲೂ ಕಾರಲ್ಲೇ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ. AC ಎಲ್ಲ ಆನ್ ಮಾಡಿದ್ರೆ ನನಗೆ AC on ಆದ್ರೇ ಸಾಕು, ಒಂಥರ ವಾಮಿಟ್ ಬಂದಂಗೆ ಆಗ್ಬಿಡುತ್ತೆ. ಗ್ಲಾಸ್ ತೆಗ್ದಿದ್ರು ಫುಲ್ಲು ಸೆಕೆ ಹೊಡಿತೈತೆ. ಮಳೆ ಮಾತ್ರ ಬರ್ತಾ ಇಲ್ಲ ನಮ್ಮ ಸೈಡ್, ಯಾಕೋ ಗೊತ್ತಿಲ್ಲ. ಅದಕ್ಕೋಸ್ಕರ ಫುಲ್ ಹಬೆ ಹೊಡಿತೈತೆ, ಒಳಗಡೆ ಕುತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಫುಲ್ಲು ಗ್ಲಾಸ್ ಎಲ್ಲ ಡೌನ್ ಮಾಡಿದ್ರು ಒಂದಿಷ್ಟು ಗಾಳಿ ಬರ್ತಾ ಇರಲಿಲ್ಲ ಒಳಗಡೆ. ಹಾಗೆ ಹೋಗಿ ಪಾರ್ಸೆಲ್ ಎಲ್ಲ ಹಾಕ್ಬಿಟ್ಟು ನಾವು ಬಸ್ಗೆ ನೆಕ್ಸ್ಟ್ ಬಂದಿದ್ದು ಈ ಲೈಕಾ ವುಮೆನ್ ಅಂತ ಇಲ್ಲಿ ಬಟ್ಟೆ ಶಾಪು. ದಸರಾ ಆಫರ್ಸ್ ನಡೀತಾ ಇದೆ. ಇಲ್ಲೇ ನಮಗೆ ವೀಡಿಯೋಗೆ ಅಂತಂದು ಕರೆದಿದ್ದು. ಡ್ರೆಸ್ಸಸ್ ಎಲ್ಲ ತೋರಿಸ್ತೀನಿ, ಅಂದರೆ ಒಂದು ಸ್ವಲ್ಪ ವೀಡಿಯೋನೇ ಶೂಟ್ ಮಾಡಿರೋದು. ನಿಮಗೆ ಇನ್ಸ್ಟಾಗ್ರಾಮಲ್ಲಾದರೆ ಸ್ವಲ್ಪ ಎಲ್ಲನೂ ತೋರಿಸಿದ್ದೀವಿ. Manju Padma lifestyle same ಐಡಿನೇ, ಅಲ್ಲಿ ನೀವು ನೋಡ್ಬೋದು. ಇದು 4B menswear ಅವ್ರದ್ದೇನೆ ಇನ್ನೊಂದು ಬ್ರ್ಯಾಂಚ್ ಇದು, ಲೈಕಾ ವುಮೆನ್ ಅಂತ. 4B ಮೆನ್ಸ್ವೇರ್ದು ಅದು ಬರೀ ನೋಡಿ, ಈ ಶಾಪಲ್ಲಿ ಬರೀ ಗಂಡು ಮಕ್ಳಿಗೆ ಸಿಗುತ್ತೆ. ಈಗ ನಾನು ತೋರಿಸ್ತಾ ಇರೋದು ಲೈಕಾ ವುಮೆನ್ ಇದೆಯಲ್ಲ, ಇದೆಲ್ಲ ಬರೀ ಹೆಣ್ಮಕ್ಳ ಶಾಪೇನೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ ಅಂತೂ ತುಂಬ ಇಷ್ಟ ಆಯಿತು. ಹಾನೆಸ್ಟ್ಲಿ ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಯಾರಾದರೂ ಡ್ರೆಸ್ಸಸ್ ಏನಾದರೂ ನಿಮಗೆ ಚೆನ್ನಾಗಿರೋ ಅಂಥದ್ದು ಪಾರ್ಟಿ ವೇರ್ ಡ್ರೆಸ್ಸಸ್ ಆಗಿರ್ಬೋದು, ಇಲ್ಲ ಈ ಥರ ಫೆಸ್ಟಿವಲ್ ಡ್ರೆಸ್ಸಸ್ ಆಗಿರ್ಬೋದು, ಫ್ಯಾನ್ಸಿ ಡ್ರೆಸ್ಸಸ್ ಎಲ್ಲನೂ ಸಿಗುತ್ತೆ, ಅವೈಲಬಲ್ ಇದೆ. ಮುಂಚೆ ನಾನು ಈ ಥರ ತೊಗೋಬೇಕು ಅಂದರೆ ನನಗೆ ಎಕ್ಸಾಕ್ಟಾಗಿ ಸಿಗ್ತಾ ಇರಲಿಲ್ಲ ಚೆನ್ನಾಗಿರುವಂಥ ಸೆಟ್ಟು. ಈಗ ಈ ಶಾಪಲ್ಲಿ ತುಂಬ ಇಷ್ಟ ಆಯಿತು ನನಗೆಲ್ಲನೂ ನೋಡಿಬಿಟ್ಟು. ನನಗೆ ಒಂದು 2-3 ಡ್ರೆಸ್ಸು ತುಂಬ ಇಷ್ಟ ಆಯಿತು. ಅವನ ಡ್ರೆಸ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ 2 ಡ್ರೆಸ್ ಅಷ್ಟೇ ತೊಗೊಂಡಿದ್ದು. ಯಾಕಂದರೆ ತುಂಬ ಮನೆ ತುಂಬ ಬಟ್ಟೆಗಳೇ ಆಗೋಗಿದ್ದಾವೆ. ಸುಮ್ಮನೆ ಏನಕ್ಕೆ ತಗೊಂಡು ತಗೊಂಡು ಹಾಕೊಳ್ಳಲ್ಲ ಬೇಗ ಬೇಗ, ಅವು ಹಳೆವು ಆಗಲ್ಲ ಏನಿಲ್ಲ, ಸುಮ್ಮನೆ ಅವು ತುಂಬಿಟ್ಕೋಬೇಕಾಗುತ್ತೆ. ಅದಕ್ಕೆ ನಮ್ಮ ಮನೆಯವರು ಬೈತಾ ಇರ್ತಾರೆ, ಜಾಸ್ತಿ ತೊಗೋಬೇಡ ಬಟ್ಟೆಗಳು ಅಂತ. ಇನ್ನೇನಿಲ್ಲ, ಈ ಥರ ಪ್ರಮೋಷನ್ಸು ಎಲ್ಲಾದರೂ ಹೊರಗಡೆ ತುಮಕೂರು ಬೆಂಗಳೂರು ಹಿಂಗೆ ಹೋದಾಗ ಹಾಕ್ಕೊಳ್ಳೋಕ್ಕೆ ಬರುತ್ತೆ ಅಂತ ಅಷ್ಟೇ. ಇದಂತೂ ಟಾಪ್ ಅಂಡ್ ಸ್ಕರ್ಟ್ ಬರುತ್ತಲ್ಲ, ತುಂಬ ಚೆನ್ನಾಗಿದ್ವು. ಲೇಡೀಸ್ ಜೀನ್ಸ್ ಪ್ಯಾಂಟ್ಸ್ ಅಂತೆ ಪ್ರತಿಯೊಂದು ಐಟಮು ಸಿಗುತ್ತೆ. ನೀವು ಬಂದರೆ ಆರಾಮಾಗಿ ಜೀನ್ಸ್ ಮೇಲೆ ಹಾಕುವಂಥ ಟಾಪ್ಸು ಎಲ್ಲ ವೆರೈಟೀಸು ಅವೈಲೇಬಲ್ ಇದೆ ಇಲ್ಲಿ. ಹಾಗೆ ಫ್ಯಾನ್ಸಿ ಡ್ರೆಸ್ಸಸ್ ತುಂಬ ಚೆನ್ನಾಗಿದ್ವು. ನಾನು ಹಾಕುವಂಥ ಡ್ರೆಸ್ಸಸ್ ಅಂತೂ ಎಕ್ಸಲೆಂಟಾಗಿದ್ವು. ಅದು ನನಗೆ ಇಷ್ಟ ಆಗಿಯೇ 2-3 ಸೆಟ್ಟು ನಾನು ಪರ್ಚೇಸ್ ಮಾಡಿದೆ. ಭಾಳ ಚೆನ್ನಾಗಿ ಅನ್ನಿಸ್ತು ನನಗೆ. ನಿಮಗೂ ಬೇಕಂದರೆ ಒಂದು ವೇಳೆ ಶನಿಮಾತ್ಮ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಾಗರಕಟ್ಟೆ ಬರುತ್ತೆ. ನಾಗರಕಟ್ಟೆ ಪಕ್ಕನೇ ಇದು ಇರುವಂಥದ್ದು ಶಾಪ್ಸು, ಎರಡೂ ಒಂದೇ ಹತ್ರನೇ ಇದೆ. ಆ ಕಡೆ ಮೆನ್ಸ್ದು, ಈ ಕಡೆ ಲೇಡೀಸ್ದು, ವುಮೆನ್ಸ್ದು ಆ ಥರ. ನೋಡಿ, 3 ಪೀಸ್ ಸೆಟ್ಟು, 2 ಪೀಸ್ ಸೆಟ್ಟು ಫೆಸ್ಟಿವಲ್ಗೆ ಅಂತೂ ತುಂಬ ಚೆನ್ನಾಗಿತ್ತು ಡ್ರೆಸ್ಸಸ್ ಎಲ್ಲನೂ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ 2 ಡ್ರೆಸ್ಸು ನಾನು ಬೇಕು ಅಂತಂದೇ ತೊಗೊಂಡೆ. ಅಷ್ಟು ಚೆನ್ನಾಗಿದೆ. ನಾನು ಯಾವಾಗಲಾದರೂ ವೇರ್ ಮಾಡಿದಾಗ ಶೇರ್ ಮಾಡ್ಕೊತೀನಿ. ಈಗ ಇದರಲ್ಲಿ ಸ್ವಲ್ಪ ಇದು ಮಿಡಿ ಎಲ್ಲ ಬರುತ್ತಲ್ಲ, ಅದನ್ನು ಟಾಪ್ ಆ್ಯಂಡ್ ಸ್ಕರ್ಟ್ ಎಲ್ಲ ತೋರಿಸ್ತಾ ಇದ್ರು. ಅದನ್ನು ಎಲ್ಲ ನೋಡ್ಕೊಂಡು, ಹಾಗೆ ಲಾಂಗ್ ಟಾಪ್ಸ್ ಇರುತ್ತಲ್ಲ, ಲಾಂಗ್ ಸಿಂಗಲ್ ಟಾಪ್ಸು ಆ ಥರನೂ ಇತ್ತು. ಇದಂತೂ ತುಂಬ ಚೆನ್ನಾಗಿದೆ. ರಿಯಲಿ ಕಲರು ಒಂಥರ baby pink type, dark baby pink ಬರುತ್ತೆ. ಅದು ಮಿರರಲ್ಲಿ ಇಟ್ಕೊಂಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನೆಲ್ಲ ಮಿರರ್ಗೆ ಇಟ್ಕೊಂಡು ಇಟ್ಕೊಂಡು ಆ ರೀತಿ ನೋಡ್ತಾ ಇದ್ದೆ. ಏನೋ ಹೆಣ್ಮಕ್ಳು 1-2 ತೊಗೋಬೇಕಂದ್ರೆ ಒಂದು 10 ಡ್ರೆಸ್ ಆದರೂ ನೋಡಲೇಬೇಕು. ಅದು ಇಲ್ಲಾಂದರೆ ನಮ್ಮ ಹೆಣ್ಮಕ್ಳಿಗೆ ಅವಮಾನ ಅನಿಸುತ್ತೆ. ಯಾವ ಶಾಪ್ಗೆ ಹೋದರೂ ಅಷ್ಟು ಡ್ರೆಸ್ಸಸ್ ನೋಡೇ ನೋಡೇ ತೊಗೊಳೋದು. ನೋಡ್ತಾ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು. ಅಲ್ಲಿಂದ ವೀಡಿಯೋ ಶೂಟ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಇಲ್ಲಿ ಟೈಲರ್ ಹತ್ರ ಬಂದಿದ್ವಿ. ಆ ಟೈಲರ್ ಶಾಪ್ ಕೆಳಗಡೆ ಇಲ್ಲೊಂದು ಹೋಟೆಲ್ ಇತ್ತು. ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಹಾಗಾಗಿ ನನಗೆ ಹುಚ್ಚೆಳ್ಳು ಚಟ್ನಿ ಮತ್ತು ರಾಗಿ ರೊಟ್ಟಿ ತಿನ್ನಬೇಕು ಅಂತ ಅನಿಸೋದು. ಹಾಗಾಗಿ ನಾನು ತೊಗೊಂಡಿದ್ದಕ್ಕೆ ನಮ್ಮ ಮನೆಯವ್ರು ನಾನು ತಿಂತೀನಿ ಅಂದರು. ಸರಿ ಅಂತಂದು ಅವ್ರಿಗೂ ಅದು ರಾಗಿ ರೊಟ್ಟಿ. ಬೆಳಿಗ್ಗೆ ಸ್ವಲ್ಪ ಊಟ ಮಾಡ್ಕೊಂಡು ಬಂದಿದ್ದೆ ಅಷ್ಟೇ. ಹೊಟ್ಟೆ ಅಂತ ಒಂದು ಸ್ವಲ್ಪ ಹೆಂಗಾಗೋದಂದರೆ ಕಾರಲ್ಲಿ ಕುತ್ಕೊಂಡು ಒಂಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಏನಾದರೂ ಹೊಟ್ಟೆಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ ಅಂತ ಹುಚ್ಚೆಳ್ಳು ಚಟ್ನಿನೂ ರಾಗಿ ರೊಟ್ಟಿ ತುಂಬ ಚೆನ್ನಾಗಿತ್ತು ಟೇಸ್ಟು. ಹಾಗಾಗಿ ನಮ್ಮ ಮನೆಯವರು ಚಟ್ನಿ ತೊಗೊಂಡಿರಲಿಲ್ಲ, ನಾನೊಂದು ಸ್ವಲ್ಪ ಕೊಟ್ಟೆ. ಇಬ್ಬರು ಅದನ್ನೇ ಶೇರ್ ಮಾಡ್ಕೊಂಡು ಈ ರೀತಿ ತಿಂತಾಯಿದ್ದೀವಿ. ಆಮೇಲೆ ಕಡಲೆ ಬೀಜ ನಮ್ಮ ಮನೆಯವ್ರ ಫೇವ್ರೇಟು. ಇದಕ್ಕೆಲ್ಲ ನೀಟಾಗಿ ಅವರು ಮಸಾಲೆ ಥರ ಹಾಕ್ಕೊಟ್ಟಿದ್ರು. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಸೌತೆಕಾಯಿ ತರಕಾರಿ ಎಲ್ಲ ಹಾಕಿದ್ರಲ್ಲ, ತುಂಬ ವೆಜಿಟೇಬಲ್ ಥರನೇ ಇತ್ತು. ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಇದನ್ನು ಸ್ನ್ಯಾಕ್ಸ್ ಕೊಟ್ಟಿದ್ದರು. ಭಾಳ ಇಷ್ಟ ಆಯಿತು ನನಗೆ. ಅದನ್ನು ತಿಂದ್ಕೊಂಡು ಫೈನಲ್ ಇನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ನಮ್ಮಮ್ಮವರಾಗಲೇ ಹಸುಗಳು ಮೇಕೆಗಳೆಲ್ಲ ಹೊಡ್ಕೊಂಡು ಬಂದಿದ್ದರು, ಕುರಿಗಳು ಎಲ್ಲನೂ. ನನ್ನ ತಮ್ಮ ಹಾಲು ಹಿಂಡಕ್ಕೆ ಅಂತಂದು ರೆಡಿ ಆಗ್ತಾ ಇದ್ದ ಆಗಲೇ. ನಮ್ಮಪ್ಪ ಒಂದು ಕಡೆ ಕುತ್ಕೊಂಡು ಮಾತಾಡ್ತಾಯಿದ್ರು. ಹಾಗೆ ನಾನು ನಮ್ಮ ಮನೆಯವ್ರು ಕುತ್ಕೊಂಡು ಇಲ್ಲಿ ನೋಡ್ತಾ ಇದ್ವಿ. ಏನಂದರೆ ಇದು ನಾಟಿ ಔಷಧಿ, ಎಮ್ಮೆಗೇನೋ ಹುಷಾರಿಲ್ಲ, ಹಾಗಾಗಿ ಅದೇನೋ ಸೊಪ್ಪು ಕಿತ್ಕೊಂಡು ಬಂದು ಅದನ್ನೆಲ್ಲ ಅದಕ್ಕೆ ಏನೇನು ಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ ಎಲ್ಲ ಏನೇನೆಲ್ಲ ಮಿಕ್ಸ್ ಮಾಡ್ತಾಯಿದ್ರು ಆ ಎಮ್ಮೆಗೆ ಒಯ್ಬೇಕು ಅಂತಂದು. ಮುಂಚೆ ಎಲ್ಲ ಡಾಕ್ಟರ್ಸ್ ಇದೇನು ಇರಲಿಲ್ಲಲ್ಲ, ಹಾಗಾಗಿ ಅವಾಗೆಲ್ಲ ಇದು ನಾಟಿ ಔಷಧಿ ಎಲ್ಲ ಒಯ್ದು ಇವ್ರಿಗೆ ಅಭ್ಯಾಸ ನಮ್ಮಮ್ಮ ಅವರು ಎಲ್ರಿಗೂ. ಅದನ್ನೇ ಹಂಗೆ ಕಂಟಿನ್ಯೂ ಮಾಡ್ತಾವ್ರೆ. ಹಾಗಾಗಿ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ವಾಸಿ ಆಗುತ್ತೆ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಸರಿ ಅಂತ ನಾನು, ಲಾಸ್ಯ ಮತ್ತು ನಮ್ಮ ಮನೆಯವರು ಎಲ್ಲರೂ ಇಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಈ ಬೆಕ್ಕು ಮರಿನ ಹಿಡ್ಕೊಂಬಂದಿದ್ದಾರೆ. ಇದನ್ನು ಪಿಟ್ಟೋಳು ಅಂತ ಇಟ್ಬಿಟ್ಟವಳೆ ಲಾಸ್ಯ ಹೆಸರು. ಅದೆಷ್ಟು ಚೆನ್ನಾಗಿ ಅವಳು ಹೇಳ್ದಂಗೆ ಮಾತು ಕೇಳುತ್ತೆ ಅಂದರೆ ತುಂಬ ಚೆನ್ನಾಗಿ ಮಾತು ಕೇಳುತ್ತೆ. ನನಗೆ ತುಂಬ ಭಯ ಬೆಕ್ಕಂದರೆ. ಅದು ಒಂಥರ ಬಟ್ಟೆ ಮೇಲೆ ಬಿಟ್ಬಿಟ್ರೆ ಹಂಗೆ ಕಚ್ಕೊಂಡೇ ಇರುತ್ತೆ ನೋಡ್ರಿ, ಅದಕ್ಕೆ ಭಯ ಅನಿಸ್ತೈತೆ ನನಗೆ. ಅವಳು ನಾನು ಭಯ ಪಡೋದಕ್ಕೆ ಎದುರ್ಸೋಕ್ಕೆ ಅಂತ ಬರ್ತಾ ಇರ್ತಾಳೆ ಯಾವಾಗಲೂ ಇಟ್ಕೊಂಡು. ಅದಕ್ಕೆ ಬಿಡ್ತೀನಿ ನಿನ್ನ ಮೇಲೆ ಬಿಡ್ತೀನಿ ಅಂತಂದು ಹೇಳ್ಬಿಟ್ಟು ಹೇಳ್ತಾವಳು ನೋಡ್ರಿ. ಹಂಗೆ ಲಾಸ್ಯ ಇದ್ದರೆ ಹಂಗೆ ಅದ್ರ ಮೂಗು ನೋಡು ಕಣ್ಣು ನೋಡು ಅಂತ ತೋರಿಸ್ತಾವಳೆ ನೋಡ್ರಿ. ಎಷ್ಟು ಕ್ಯೂಟಾಗಿ ಅವಳೆ ನನ್ನ ಸೊಸೆ ಅಂತ ತುಂಬ ಕ್ಯೂಟಾಗಿದ್ದಾಳೆ. ಕಲರ್ ಸ್ವಲ್ಪ ಡಲ್ ಬರ್ತಾಳೆ ಅಷ್ಟೇ, ಭಾಳ ಚೆನ್ನಾಗಿದ್ದಾಳೆ. ಹೋಲಿಕೆ ಸ್ವಲ್ಪ ನನ್ನ ಹೋಲಿಕೆನೇ ಇರುತ್ತೆ. ನಮ್ಮ ಮನೇಲಿ ಎಲ್ಲರೂ ಹೇಳ್ತಾ ಇರ್ತಾರೆ ಸೋದರತ್ತೆ ಹೋಲಿಕೆ ಅಂತಂದು ಹೇಳ್ಬಿಟ್ಟು ಲಾಸ್ಯದ ಹೇಳ್ತಾ ಇರ್ತಾರೆ. ಏನಿಲ್ಲ, ನನ್ನ ತಮ್ಮನೂ ನಾನು ಎಲ್ಲ ಒಂದೇ ರೀತಿಯೇ ಬರ್ತೀವಿ, ಅಪ್ಪನ ರೀತಿಯೇ ಇದ್ದಾಳೆ, ಆದರೆ ಅತ್ತೆ ಹೋಲಿಕೆ ಅಂತಂದು ಹೇಳ್ತಾ ಇರ್ತಾರೆ ಮನೆಯಲ್ಲಿ. ನನಗೂ ತುಂಬ ಇಷ್ಟ ನನ್ನ ಅಳಿಯ, ನನ್ನ ಸೊಸೆ ಅಂದರೆ. ಇವ್ರನ್ನೇ ನನ್ನ ಮಕ್ಕಳು ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಅಷ್ಟು ಚೆನ್ನಾಗಿರುತ್ತೆ ನಮ್ಮ ಬಾಂಡಿಂಗ್ ಅನ್ನೋದು. ಹಾಗೆ ನೋಡ್ರಿ ಕುರಿ ಮೇಕೆ ಎಷ್ಟು ಚೆನ್ನಾಗಿ ವೀಡಿಯೋಗೆ ಹೆಂಗೆ ಕಾಣಿಸ್ತಾ ಇದ್ದಾವಲ್ಲ. ಇದೊಂಥರ ಲೈಫ್ ಚೆನ್ನಾಗಿರುತ್ತೆ ಹಳ್ಳಿ ಲೈಫು. ಈ ಥರ ಕುರಿಗಳು, ಮೇಕೆಗಳು, ಎಮ್ಮೆಗಳು, ಕೋಳಿಗಳು ಎಲ್ಲ ಸಾಕ್ಕೊಂಡು ಅವನ್ನ ಮೇಯಿಸ್ಕೊಂಡು ಬರೋದು, ಮನೆ ಕೆಲಸ ಮಾಡ್ಕೊಳ್ಳೋದು, ಇದೇ ಒಂಥರ ಚಂದ. ಆದರೆ ಒಬ್ಬೊಬ್ಬರಿಗೆ ಸಿಟಿ ಲೈಫ್ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಹಳ್ಳಿ ಜೀವನ ಇಷ್ಟ ಆಗುತ್ತೆ. ನನಗಂತೂ ಹಳ್ಳಿ ಜೀವನನೇ ಇಷ್ಟ ಆಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಕಾಮೆಂಟ್ ಮಾಡಿ.
ಹಲೋ ಎಲ್ರಿಗೂ. ಸೊ ನನಗೆ ವೀಡಿಯೋ ಮಾಡೋಕ್ಕೂ ನಿಜ ಇಷ್ಟ ಇಲ್ಲ, ಅಷ್ಟೊಂದು ಬೇಜಾರು ಅನ್ನಿಸ್ಬಿಟ್ಟೈತೆ ಮನಸ್ಸಿಗೆ. ಅದಕ್ಕೆ ನಾನು ಇನ್ನೇನು ಕಂಟಿನ್ಯೂ ಮಾಡಲಿಲ್ಲ ವೀಡಿಯೋನ. ಅವತ್ತು ಎಂಡ್ ಮಾಡಿಬಿಟ್ಟು ಇದು ಮಾರನೇ ದಿನ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. 2 ದಿನ ಆಯಿತು ವೀಡಿಯೋ ಪೋಸ್ಟ್ ಮಾಡಿಲ್ಲ ಅಂದರೆ ಮತ್ತೆ ನೀವು ಬೇಜಾರು ಮಾಡ್ಕೊತೀರ ಅಂತ ಈಗ ವ್ಲಾಗ್ನ ಶುರು ಮಾಡಿದೆ, ಅಂದರೆ ನಿಮ್ಮ ಜೊತೆ ಮಾತಾಡಬೇಕು ಅಂತ. ನಾನು ಹೇಳಿದ್ನಲ್ಲ, ಸ್ಟಾರ್ಟಿಂಗ್ ನೋಡಿದ್ರಲ್ಲ ವೀಡಿಯೋ, ಅವತ್ತು ಸ್ವಲ್ಪ ಪಾರ್ಸಲ್ ಹಾಕೋದು ಇತ್ತು ಮತ್ತು ತೊಗೊಂಡು ಬರೋ ಅಂಥದ್ದು ಇತ್ತು ನನಗೆ ಸ್ಯಾರೀಸು. ಹಾಗಾಗಿ ಪಾರ್ಸಲ್ ಹಾಕುವಂಥದ್ದು ಸ್ವಲ್ಪ ಇತ್ತು ನನ್ನ ಹತ್ರ. ಅಂದರೆ ಸುಮಾರು ಅಂದರೆ ಒಂದು 30-45 ಪೀಸಸ್, ಕರೆಕ್ಟಾಗಿ 45 ಪೀಸಸ್ ಇತ್ತು. ಅದಕ್ಕೆ ಅದನ್ನೆಲ್ಲ ನೀಟಾಗಿ ಕೌಂಟ್ ತೊಗೊಂಡು ಯಾವ್ಯಾವ್ದು ಎಷ್ಟೆಷ್ಟಿದೆ ಅಂತಂದು ಹೇಳ್ಬಿಟ್ಟು ರಿಟರ್ನ್ ಕಳ್ಸೋದಕ್ಕೆ ಅಂತ ನಾನು ಅದನ್ನು ಎಲ್ಲ ಬಂಡ್ಲು ಮಾಡಿದ್ದೆ. ಸೊ ಮಾಡಿಬಿಟ್ಟು ಒಂದು ಚೀಲಕ್ಕೆ ಹಾಕ್ಬಿಟ್ಟು ಯಾವಾಗಲೂ ಅದೇ ರೀತಿ ಬಸ್ಗೆ ಕೊಡ್ತಾಯಿದ್ದಿದ್ದು ನಾವು. ಅವರು ನಮಗೆ ಸ್ಯಾರೀಸು ಇದು ಮಾಡ್ತಾರಲ್ಲ, ಅವರೂ ಹೇಳಿದರು ಸರಿ ಆಯಿತು ಬಸ್ಗೆ ಕಳಿಸ್ರಿ, ನಾವು ಇಲ್ಲಿ ಬಸ್ಗೆ ಕಳಿಸ್ತೀವಿ ಅಂತ ಹೇಳಿದರು. ಸರಿ ಅಂತಂದು ಹೇಳ್ಬಿಟ್ಟು ನಾನು ಅಲ್ಲಿ ಫಸ್ಟು ನಾವು ವೀಡಿಯೋ ಶೂಟ್ಗೆ ಹೋಗದೇ ಇರೋ ಮುಂಚೆನೇ ಅಲ್ಲಿ ಬಸ್ಗೆ ಹಾಕ್ಬಿಟ್ಟು ಅದು ಕಂಡಕ್ಟ್ರು ನಂಬರ್ ಆಗಿರ್ಬೋದು, ಇಲ್ಲ ಬಸ್ ಫೋಟೋ, ಬಸ್ ನಂಬರು ಎಲ್ಲ ತಗೊಂಡು ಅವ್ರಿಗೆ ಸೆಂಡ್ ಮಾಡಿ ನಾವು ಸ್ಯಾರೀಸ್ ಕೊಡೋ ಅಂಥ ಸಿಸ್ಟರ್ಗೆ ಸೆಂಡ್ ಮಾಡಿಬಿಟ್ಟು ಇಷ್ಟು ಗಂಟೆಗೆ ಬರುತ್ತೆ, ಟೈಮಿಂಗ್ಸ್ ಎಲ್ಲ ಕೇಳ್ಕೊಂಡ್ವಿ. ಸರಿ ಇಷ್ಟು ಗಂಟೆಗೆ ಬರುತ್ತೆ ಅಂತಂದೆಲ್ಲ ಹೇಳಿ ನಾವು ಸರಿ ಅಂತ ವೀಡಿಯೋ ಶೂಟ್ಗೆ ಹೋಗಿ ನನ್ನ ಟೈಲರ್ ಹತ್ರ ಹೋಗಿ ಕೆಲಸಗಳು ಅವೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಅವತ್ತು ಸಂಜೆ ಆಯಿತು. ಸಂಜೆ ಆದರೆ ಆ ಟೈಮಿಂಗ್ಸ್ಗೆ ಹೇಳಿದ್ವಲ್ಲ, ಸಂಜೆ ಒಂದು 5:30 6 ಗಂಟೆಗೆ ಹೋಗುತ್ತೆ ಅಂತಂದು ಹೇಳಿದರು ಬಸ್ಸು. ಸರಿ ಅಂತ ನಾನು ಆ ಟೈಮಿಂಗ್ಸ್ ಹೇಳಿದರೆ ಆ ಟೈಮಿಂಗ್ಸ್ ಆಗಿದ ತಕ್ಷಣ ಅವ್ರು ಫೋನ್ ಮಾಡಿದ್ರು ನನಗೆ.
ತಗೊಂಡಿಲ್ಲ ಪಾರ್ಸಲು ಅಂತಂದು. ಹೌದಾ, ಮತ್ತು ಹೆಂಗೆ ಮಾಡೋದು ಅಂತ ನನಗೂ ಭಯ ಅನ್ನಿಸ್ತು. ಆ ಬಸ್ಸು ರಿಟರ್ನು ಬರ್ತಾ ಇರಲಿಲ್ಲಂತೆ ನಮ್ಮ ಪಾವಗಡಗೆ. ಸರಿ, ರಿಟರ್ನು ಬರ್ತಾ ಇಲ್ಲ, ಏನು ಮಾಡೋದು, ನೀವೇ ಇಟ್ಕೊಂಡು ಮತ್ತು ಅಲ್ಲಿ ಮೆಜೆಸ್ಟಿಕ್ಕಲ್ಲಿ ಆಲ್ಟ್ ಆಗುತ್ತೆ ಅದು ಬಸ್ಸು, ನೀವೇ ಇಟ್ಕೊಂಡಿರಿ, ನಾವು ಬಂದು ಬೆಳಿಗ್ಗೆ ಇಸ್ಕೊತೀವಿ ಅಂತ ಸಿಸ್ಟರ್ ಹೇಳಿದ್ರಂತೆ ಕಂಡಕ್ಟರ್ಗೆ. ಸರಿ ಆಯಿತು, ನೀವು ಬೆಳಿಗ್ಗೆ ಬೇಗ ಬರಬೇಕು ಅಂತಂದು ಹೇಳಿದ್ರಂತೆ ಅವರು ಕಂಡಕ್ಟ್ರು. ಸರಿ ಅಂತಂದು ಅವರು ಬೆಳಿಗ್ಗೆನೂ ಹೋಗೋಕ್ಕಾಗಿಲ್ಲ. ನೀವಲ್ಲಿ ಒಂದು ರೂಮ್ ಇರುತ್ತಲ್ಲ KSRTCದು, ನಾವೇನಾದರೂ ವಿಚಾರಿಸ್ಬೇಕಂದ್ರೆ ಒಂದು ರೂಮಲ್ಲಿ ಕೂತಿರ್ತಾರೆ ನೋಡಿ, ಸೊ ಅಂತ ಹತ್ರ ಕೊಟ್ಟೋಗ್ರಿ, ನಾವು ತೊಗೊತೀವಿ ಅಂತ ಸಿಸ್ಟರ್ ಹೇಳಿದ್ದಾರೆ ಅವ್ರಿಗೆ, ಕಂಡಕ್ಟರ್ಗೆ. ಅವರು ಇಲ್ಲ, ಆ ರೀತಿ ಆಗಲ್ಲ, ನಾವು ರಿಟರ್ನ್ ತೊಗೊಂಡೋಗ್ತೀವಿ, ನಮ್ಗೆ ಯಾರು ಕೊಟ್ಟಿದ್ರೋ ಪಾರ್ಸಲ್ ಅಲ್ಲಿಗೆ ತೊಗೊಂಡೋಗಿ ಕೊಡ್ತೀವಿ ಅಂತಂದೇಳಿ ಮತ್ತೆ ರಿಟರ್ನು ಪಾವಗಡನೇ ತೊಗೊಂಡು ಬಂದಿದ್ದಾರೆ. ಇಲ್ಲ ಅಮೌಂಟ್ ಪೇ ಮಾಡ್ತೀನಿ, ನೀವು ಅಲ್ಲಿ ಕೊಟ್ಟೋಗ್ರಿ, ನಮ್ಮದು ತುಂಬ ಪಾರ್ಸಲ್ಸ್ ಅಲ್ಲಿ ಇದೆ ಅಂದ್ರೂ ಸಿಸ್ಟರ್ ಅವ್ರು ಕೊಡ್ದೇನೆ ರಿಟರ್ನ್ ತೊಗೊಂಡು ಬಂದಿದ್ದಾರೆ. ತೊಗೊಂಡು ಬಂದುಬಿಟ್ಟು ಇಲ್ಲಿ ನಮ್ಮ ಪಾವಗಡ ಬಸ್ ಸ್ಟಾಪಲ್ಲಿ, ಸೊ ಇಲ್ಲಿ ಒಂದು ಚಿಕ್ಕ ರೂಮು, ಒಂದು ಚೀಲ ಇಟ್ಕೋಬೋದು, ಒಬ್ರು ಕುತ್ಕೋಬೋದು, ಆ ಥರ ರೂಮ್ ಇದೆ. ಅಲ್ಲಿ ತುಂಬ ಜನ ಓಡಾಡ್ತಾ ಇರ್ತಾರೆ. ಅಲ್ಲಿ ಆ ಸರ್ಗೆ ಆ ಚೀಲ ಅವ್ರು ಬಸ್ ಅವ್ರು ಕೊಟ್ಬಿಟ್ಟು ನಮಗೆ ಕಾಲ್ ಮಾಡಿದ್ರು, ನಾವು ಈ ರೀತಿ ರಿಟರ್ನ್ ತಂದಿದ್ದೀವಿ, ನಮ್ಗೆ ಅಮೌಂಟ್ ಬೇಕು ಕೊಡಿ, ನಿಮ್ಮ ಚೀಲ ನಿಮ್ಮ ಪಾರ್ಸಲ್ ಇಲ್ಲಿ ಕೊಟ್ಟಿದ್ದೀವಿ, ತೊಗೊಳ್ರಿ ಬಂದು ಅಂತಂದರು. ನಾನು ಫೋನ್ಪೇ ಮಾಡ್ತೀನಿ ಅಂತ ಕೇಳಿದೆ. ಇಲ್ಲ ಇಲ್ಲ, ನಮ್ಮ ಹತ್ರ ಫೋನ್ಪೇ ಇಲ್ಲ, ಕ್ಯಾಶ್ ಕೊಡಬೇಕು ಅಂತ ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ನಾವು ಚೀಲ ತೊಗೊಳಕ್ಕೆ ಬರ್ತೀವಲ್ಲ, ಆ ಸರ್ ಕೈಗೆ ಕೊಟ್ಟೋಗ್ತೀವಿ ನಾವು ಕ್ಯಾಶು, ಈಗ ಕ್ಯಾಶ್ ಕೊಡೋಕೆ ನಾವು ದೂರ ಇದ್ದೀವಿ ಅಂತಂದು ಹೇಳಿದೆ. ಸರಿ ಅಂತಂದು ಹೇಳ್ಬಿಟ್ಟು ಅವರು ಆಯಿತು ಕೊಟ್ಟೋಗಿರಿ, ನಾನು ಕಾಲ್ ಮಾಡ್ತೀನಿ ಅವರಿಗೆ ಅಂತಂದು ಹೇಳ್ಬಿಟ್ಟು ಅವರು ಬಸ್ ಕಂಡಕ್ಟ್ರು ಅವರು ಹೊರಟಿದ್ದಾರೆ. ಸರಿ ಅಂತ ನಮ್ಮ ಮನೆಯವರು ಅದನ್ನೇ ಒಟ್ಟಿಗೆ ಬೈತಾನೆ ಅವರೇ, ರಿಟರ್ನ್ ಬಂದಿದೆ ಅಲ್ಲಿಂದ ಇಲ್ಲಿಗೆ, ನೈಟ್ ಆಲ್ಟ್ ಆಗಿದೆ ಗಾಡಿಯಲ್ಲಿ, ಪಾರ್ಸಲ್ಸ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ತಲೆ ಮೇಲೆ ಬರಬೇಕು, ನೀನು ಇಂಥ ಕೆಲಸಗಳು ಮಾಡ್ತೀಯ ಅಂತ ನನ್ನನ್ನು ತುಂಬ ಬೈದರು. ನಾನು ಏನಾಗಲ್ಲ ಸುಮ್ಮನೆ ರಿಟರ್ನ್ ಬಂದಿದೆಯಲ್ಲ, ನೆಕ್ಸ್ಟು ಅವರು ಸಿಸ್ಟರ್ ಹೇಳಿದ್ರು ಕಳಿಸ್ಕೊಡಿ ನೆಕ್ಸ್ಟ್ ಡೇ ನಾನು ತಗೊತೀನಿ ಅಂತ ಹೇಳಿದ್ರು. ಎಂಥವರಿಗೂ ಒಂದು ಸಮಯ ಅನ್ನೋದಿರುತ್ತಲ್ವ, ಸೊ ಹಂಗಾಗಿ ಪಾಪ ಅವರಿಗೆ ಅದು ಅಡ್ಜಸ್ಟ್ ಆಗಿಲ್ಲ ತೊಗೊಳಕ್ಕೆ, ರಿಟರ್ನ್ ಬಂದಿದೆಯಲ್ಲ ತೊಗೊಂಡು ಬರೋಣ ಬಿಡು ಅಂತಂದೇಳಿ ಮತ್ತೆ ನಮ್ಮ ಮನೆಯವರು ಸಿಸ್ಟರ್ ಬೇಡ ತಗೊಂಡು ಹೋಗ್ಬೇಡ್ರಿ, ನೀವು ಅಲ್ಲೇ ಇಟ್ಟಿರಿ, ನೆಕ್ಸ್ಟ್ ಡೇ ಬಂದು ನನಗೆ ಬಸ್ಗೆ ಹಾಕ್ಕೊಡಿ ಅಂತಂದು ಅವ್ರು ಹೇಳಿದ್ರು. ರಿಟರ್ನ್ ನಿಮಗೆ ಪಾಪ 30 ಕಿಲೋಮೀಟರ್ಸ್ ಆಗುತ್ತೆ ನಿಮ್ಮೂರಿಂದ, ಏನಕ್ಕೆ ಬರೋಕ್ಕೆ ಹೋಗ್ತೀರಾ ಅಂತ ನನಗೆ ಹೇಳಿದ್ರು. ಆದರೂ ನಮ್ಮ ಮನೆಯವ್ರು ಕೇಳಿಲ್ಲ, ಇಲ್ಲ ಹೋಗಿ ನಾನು ಪಾರ್ಸಲ್ ತರ್ತೀನಿ, ನನಗೆ ಭಯ ಅನಿಸ್ತೈತೆ ಅಲ್ಲಿ ಇಡೋದಕ್ಕೆ ಅಂತಂದು ಹೇಳ್ಬಿಟ್ಟು ಅವ್ರು ಹೋಗಿ ಅಲ್ಲಿ ಕನ್ಫರ್ಮೇಷನ್ ಇಲ್ದೇ ಚೀಲ ಕೊಡಲಿಲ್ಲಂತೆ. ಸರಿ ಅಂತಂದು ಹೇಳ್ಬಿಟ್ಟು ಅವರು ಯಾರು ಚೀಲ ಕೊಟ್ಟಿದ್ರು ಅವ್ರು ಕಂಡಕ್ಟರ್ ಅವ್ರಿಗೆ ಕಾಲ್ ಮಾಡಿ ಅವರು ಸರಿ ಅವರೇ ಕೊಡ್ರಿ ಅಂದಾಗ ಅವಾಗ ನಮ್ಗೆ ಅವ್ರು ಚೀಲ ಕೊಟ್ಟಿರೋದು. ತುಂಬ ಜವಾಬ್ದಾರಿಯಿಂದ ಪಾಪ ಅವ್ರು ಇಟ್ಕೊಂಡಿದ್ದಾರೆ, ಚೀಲನ ಇಟ್ಕೊಂಡು ನಮಗೆ ಕೊಟ್ಟಿರೋದು ರಿಟರ್ನು. ಆದರೆ ಅದು ಬಂದು ಪಾಪ ಮಳೆಯಲ್ಲೇ ತೊಗೊಂಡು ಬಂದರು ನಮ್ಮ ಮನೆಯವರು. ಬಂದಿದ್ದ ತಕ್ಷಣ ಇಲ್ಲಿ ಚೀಲ ನಾನು ಕಟ್ಟಿರೋದು ನಮ್ಮದು ಬೇರೆ ಥರ ಇತ್ತು, ಅದು ಬೇರೆ ಥರ ಕಟ್ಟಿದ್ರು. ಅಲ್ಲಿಗೆ ಡೌಟ್ ಬಂತು ನಮಗೆ, ಏನಕ್ಕೆ ಚೀಲ ಈ ರೀತಿ ಇದೆಯಲ್ಲ ಅಂತಂದು ಹೇಳ್ಬಿಟ್ಟು ಸರಿ ಅಂತಂದು ಹೇಳ್ಬಿಟ್ಟು ಒಂದ್ಸರಿ ಚೆಕ್ ಮಾಡಿಬಿಡೋಣ ಅಂತಂದು ಹೇಳ್ಬಿಟ್ಟು ಚೆಕ್ ಮಾಡೋಕ್ಕೆ ಅಂತಂದು ಚೀಲ ನಾನು ಕೆಳಗಡೆ ಎಲ್ಲ ಹಾಕ್ತೀನಿ. ಅದರಲ್ಲಿ 3 ಸ್ಯಾರೀಸು 2 ಡ್ರೆಸ್ಸು ತೊಗೊಂಡಿದ್ದಾರೆ. ಸೊ ಯಾರನ್ನ ಕೇಳೋದು, ನಿಜ ನನಗೊಂಥರ ಹೆಂಗೆ ಅನ್ನಿಸ್ಬಿಡ್ತು ಅಂದರೆ ಮನಸ್ಸಿಗೆ, ನಮ್ದಲ್ದಿದ್ದು ಒಂದು 50 ಪೈಸೆ ಆಗಲಿ ನಿಜ ತಗೋಬಾರ್ದು, ಎಷ್ಟು ಕಷ್ಟಪಟ್ಟಿರ್ತಾರೆ ಅದರಿಂದ. ನನಗಂತೂ ಅಳುನೇ ಬಂದಂಗೆ ಆಗ್ಬಿಡ್ತು. ಅಲ್ಲ, ನಾನು ಇಷ್ಟು ಕೌಂಟ್ ತಗೊಂಡು ಫೋಟೋಸ್ ಸಮೇತ ತೊಗೊಂಡಿದ್ದೀನಿ ಸ್ಯಾರೀಸ್ದೆಲ್ಲನೂ, ಯಾವ್ಯಾವ ಸ್ಯಾರಿ ಎಷ್ಟೆಷ್ಟಿದೆ ಅನ್ನೋದೆಲ್ಲನೂ ತೊಗೊಂಡಿದ್ದೀನಿ. ಆದ್ರೂ ಇಲ್ಲ, ನಾವು ಮತ್ತೆ ನಾನು ಕಂಡಕ್ಟರ್ ಕಾಲ್ ಮಾಡಿದೆ, ಸರ್ ಈ ಥರ ಬಟ್ಟೆ ಮಿಸ್ ಆಗಿದೆಯಲ್ಲ ನಮ್ಮದು, 3 ಸ್ಯಾರಿ ಇಲ್ಲ, 2 dress ಇಲ್ಲ, ನಮಗೆ ಟೋಟಲ್ 5 ಸೆಟ್ ಇಲ್ಲ ಅಂದರೆ ನಾವೇನು ಮಾಡೋಣ ಮೇಡಮ್, ನಾವು ತಂದಾಗ ಹಂಗೆ ಇತ್ತು, ಕರೆಕ್ಟಾಗಿತ್ತು ಅಂತಂದು ಹೇಳಿದ್ರು. ನನಗೆ ಯಾವಾಗ ಡೌಟ್ ಬಂತು ಅಂದರೆ, ನಾನು ಸೇಲ್ ಮಾಡುವಂಥದ್ದೇ ಈಗ ನನಗೆ ಕಳಿಸ್ಕೊಡ್ತಾರಲ್ಲ ಅವರು, ಆ ಸಿಸ್ಟರು ನಾನು ಸೇಲ್ ಮಾಡುವಂಥ ಸ್ಯಾರಿ ನೋಡಿಬಿಟ್ಟು ನನಗೆ ಅದರಲ್ಲಿ ನಾನು ಬೇರೆ ಕಡೆ ತಂದು, ನಾನು ಹೇಳಿದ್ನಲ್ಲ ಒಂದೇ ಹತ್ರ ಪರ್ಚೇಸ್ ಮಾಡಲ್ಲ ಅಂತಂದು, ಅದಕ್ಕೆ ಬೇರೆ ಕಡೆ ತಂದಿರೋವಂಥ ಸ್ಯಾರೀಸು ಸೇಲ್ ಮಾಡ್ತಾಯಿದ್ದೀನಿ. ಆ ಸ್ಯಾರಿಯಲ್ಲಿ ಒಂದು ನೋಡಿ ಅದು ತುಂಬ ಚೆನ್ನಾಗಿದೆ, ನನಗೆ ಬೇಕು ಸಿಸ್ಟರ್, ಅದು ಬ್ಲ್ಯಾಕ್ ಕಲರ್ದು ಅಂತ ಕೇಳಿದ್ರು ಅವರು. ಸರಿ ಅಂತ ಹೇಳ್ಬಿಟ್ಟು ನಾನು ಆ ಸ್ಯಾರಿನ ಏನು ಮಾಡಿದ್ದೆ, ಫುಲ್ಲು ತಳದಲ್ಲಿಟ್ಟಿದ್ದೆ ಆ ಸ್ಯಾರಿನ. ನೆಕ್ಸ್ಟು ಡ್ಯಾಮೇಜ್ ಪೀಸಸ್ ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಒಂದು ಬಂಡ್ಲು ಕಟ್ಬಿಟ್ಟು ಮೇಲೆ ಇಟ್ಟಿದ್ದೆ, ಮತ್ತು ಇನ್ನೂ ಸ್ವಲ್ಪ ಚೆನ್ನಾಗಿರೋವೆಲ್ಲ ಮೇಲೆ ಇಟ್ಟಿದ್ದೆ. ನನಗೆ ಯಾಕೆ ಡೌಟ್ ಹೊಡಿತು ಅಂದರೆ, ಸರಿ ಬಿಡು ಯಾರೋ ತೊಗೊಂಡ್ಬಿಟ್ಟಿದ್ದಾರೆ ಅಂತ ಸುಮ್ಮನೆ ಆಗಿದ್ದೆ ಮನಸ್ಸಿಗೆ. ಮತ್ತು ನಾನು ಚೀಲ ಎಲ್ಲ ಬಿಚ್ಚಿಬಿಟ್ಟು ನೋಡಿದ್ನಲ್ಲ, ಅವಾಗ ನನಗೆ ಡೌಟ್ ಬಂದಿದ್ದು, ಅದು ಬ್ಲ್ಯಾಕ್ ಒಂದು ಸ್ಯಾರಿ ತಳದಲ್ಲಿ ಇಟ್ಟಿದ್ನಲ್ಲ, ಸೊ ಇದು ಯಾರ ಕೆಲಸ ಅಂತಂದು ಹೇಳೋಕ್ಕೆ ನನಗೆ ನಿಜ ನನಗೆ ಒಂಥರ ಅನ್ನಿಸ್ತೈತೆ. ಈಗ ಚೀಲ ಮೇಲ್ಗಡೆ ಯಾರಾದರೂ ಪ್ಯಾಸೆಂಜರ್ಸ್ ಆಗಿರ್ಬೋದು, ಇಲ್ಲ ಡಿಕ್ಕಿಲಿ ನಾವು ಇಟ್ಟಿದ್ದು, ಪ್ಯಾಸೆಂಜರ್ಸ್ ಈ ರೀತಿ ತೊಗೊಂಡ್ರೆ ಮೇಲ್ಗಡೆಯಿಂದನೇ ಸ್ವಲ್ಪ ಏನಾದರೂ ಓಪನ್ ಮಾಡಿ ಎಳ್ಕೊತಾರೆ. ಅದು ಬಿಟ್ಟು ಚೀಲದ ಇರೋವೆಲ್ಲ ಕೆಳಗಡೆ ತೆಗೆದಿಟ್ಟು ತಳದಲ್ಲಿರೋ ಪೀಸ್ ಯಾರು ತೊಗೊತಾರೆ? ಸೊ ನನಗೆ ಯಾರು ನನ್ಬೇಕು ಯಾರನ್ನ ಬಿಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಅವಾಗಿಂದನೂ ನನಗೆ ಭಾಳ ಬೇಜಾರು ಅನ್ನಿಸ್ಬಿಡ್ತು ಮನಸ್ಸಿಗೆ, ಯಪ್ಪ ವೀಡಿಯೋ ಮಾಡೋದೇ ಬೇಡ ಬಿಡು ಅಂತ ಅಷ್ಟು. ಅದಕ್ಕೆ ನಾನು ವೀಡಿಯೋ ಸಮೇತ ಯಾವುದೂ ಶೇರ್ ಮಾಡ್ಕೊಳ್ಳಿಲ್ಲ. 2 ಡೇಸ್ ಆಯಿತು. ಹಾಗೆ 3 ಸ್ಯಾರಿ 2 ಡ್ರೆಸ್ಸು ತೊಗೊಂಡಿದ್ದಾರೆ. ಈಗ ಯಾರು ನನ್ನಕ್ಕೂ ಆಗಲ್ಲ, ಯಾಕಂದರೆ ಪ್ರೂಫ್ ಇಲ್ಲ. ಸೊ ನಮ್ಮ ಹತ್ರ ಪ್ರೂಫ್ ಇದ್ದರೆ ಬೇಕಾದ್ರೆ ಹೇಳಿ ಹಿಂಗೆ ಮಾಡಿದ್ದೀರಾ ಹಿಂಗೆ ತೊಗೊಂಡಿದ್ದೀರಾ ಅಂತಂದು ಹೇಳ್ಬೋದು, ಬೇಕಾದ್ರೆ ಯಾರು ತೊಗೊಂಡಿದ್ದಾರೆ ಅಂತಂದು ಹೇಳ್ಬೋದು. ಪ್ರೂಫ್ ಇಲ್ಲ ಮೇಯ್ನು. ಆ ರೀತಿ ಆಗೋಗಿದೆ. ನನಗೆ ಅದೇ ಭಾಳ ಕೋಪ ಬಂದಿದ್ದು. ತಳದಲ್ಲಿರುವಂಥ ಸ್ಯಾರಿನ ಯಾರು ಎಲ್ಲ ಎತ್ತಿಟ್ಟು ತೊಗೊಳಕ್ಕಾಗುತ್ತೆ? ಸೊ ಹಂಗೆ ಆ ರೀತಿ ಎತ್ತಿಡೋಕ್ಕಾದ್ರೂ ಟೈಮ್ ಇರುತ್ತಾ ಹೋಗಲಿ. ಸೊ ಅದಕ್ಕೆ ನಮ್ಮ ಮನೆಯವರು ಬೈದರು, ಯಾರನ್ನೂ ಈ ಕಾಲದಲ್ಲಿ ಆ ಥರ ಎಲ್ಲ ಇದು ಮಾಡಬಾರ್ದು. ಸೊ ನಮ್ಮ ಇದು ಪಾರ್ಸಲ್ಲು ಹಾಕಿದ ತಕ್ಷಣ ಅವ್ರು ತೊಗೋಬೇಕಾಗಿತ್ತು, ಅವ್ರು ತೊಗೊಂಡಿಲ್ಲ, ಅದೇ ತಪ್ಪು. ಹಾಗಾಗಿ ಹೋಗಿದೆ. ಈಗ 5 ಸೆಟ್ ಹೋಯ್ತು. ನಾವೇನೋ 1 ರೂಪಾಯಿ ಅರ್ನ್ ಮಾಡೋಕ್ಕೆ ಹೋದರೆ ನೋಡ್ರಿ ಈ ರೀತಿ ಆಗುತ್ತೆ. ತುಂಬ ಬೇಜಾರು ಅನ್ನಿಸ್ತು ನನಗೆ ನಿಜವಾಗ್ಲೂ. ಇನ್ಮೇಲೆ ಈ ರೀತಿ ಪಾರ್ಸಲ್ಸ್ ಹಾಕ್ಸ್ಕೊಳ್ಳಬಾರ್ದು, ಈ ರೀತಿ ಕೊಡಲೂಬಾರ್ದು ಅಂತ ಡಿಸೈಡ್ ಮಾಡ್ಕೊಬಿಟ್ಟೆ. ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಕೊರಿಯರಿಂದನೇ ತರಿಸ್ಕೊಂಡ್ರೆ ಒಂದು ವೇಳೆ ಈ ರೀತಿ ಮಿಸ್ ಆದರೆ ಅವರು ಹಾಕಿ ಕೊಡ್ತಾರೆ ನಮಗೆ ಕೈ ಅಮೌಂಟ್ ಅನ್ನೋದು. ಈಗ ಯಾರನ್ನ ಕೇಳೋದು, ಪ್ರೂಫ್ ಇಲ್ಲ ಏನೂ ಇಲ್ಲ, ಇಲ್ಲ ನಾವು ಹಂಗೆ ತಂದು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ರು, ಸುಮ್ಮನೆ ಆದರು. ಹಾಗಾಗಿ ನನಗೆ ಅದೇ ಭಾಳ, ಇಲ್ಲ ಮೇಲ್ಗಡೆ ಪೀಸಸ್ ಹೋಗಿದ್ರೆ ನಂಗೆ ಅಷ್ಟೊಂದು ನೋವು ಅನ್ನಿಸ್ತಿರ್ಲಿಲ್ಲ ಬಿಡು ಅಂತ ಸುಮ್ಮನೆ ಆಗ್ತಿದೆ. ತಳದಲ್ಲಿರುವಂಥದ್ದು ಯಾರೆಲ್ಲ ಎತ್ತಿಟ್ಟು ತೊಗೊತಾರೆ, ಅದು ತುಂಬ ನನಗೆ ಯಾಕೋ ಬೇಜಾರು ಅನ್ನಿಸ್ಬಿಡ್ತು ಮನಸ್ಸಿಗೆ. ಅದು ಯಾಕಂಗೆ ಇದು ಮಾಡ್ತಾರೆ ಜನಗಳು. ನಿಜವಾಗ್ಲೂ ಆ ಸೀರೆಗಳು ತಗೊಂಡು ಅವ್ರೇನು ಉದ್ಧಾರ ಆಗಲ್ಲ, ನಾವೇನು ಕೆಡಲ್ಲ ಬಟ್ಟೆಗಳು ತಗೊಂಡು. ಆದ್ರೂ ಒಬ್ರು ಕಷ್ಟದ್ದು ಆ ರೀತಿ ತೊಗೋಬಾರ್ದು, ಯಾರೇ ಆಗಿರ್ಬೋದು ಕೈ ಇಟ್ಬಿಟ್ಟು. ನಮ್ದಲ್ದಿದ್ದು 50 ಪೈಸೆ ತಗೊಂಡ್ರು ಅದು ಇರಲ್ಲ. ಸೊ ಅದ್ರ ಜೊತೆಗೆ ನಿಮ್ಮದೇ 10 ಪಟ್ಟು ಹೋಗುತ್ತೆ. ನಿಜವಾಗ್ಲೂ ನನಗೆ ಅದು ಏನು ಮಾತಾಡ್ತೀನಿ ನನಗೆ ಗೊತ್ತಾಗ್ತಿಲ್ಲ, ಅಷ್ಟೊಂದು ಬೇಜಾರು ಅನ್ನಿಸ್ಬಿಟ್ಟೈತೆ. ಅದಕ್ಕೆ ನಾನು ವೀಡಿಯೋನ ಏನೂ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ.
ದಯವಿಟ್ಟು ಆ ರೀತಿ ಇಡಬೇಕಾದ್ರೆ ಸ್ವಲ್ಪ ಯಾರಾದರೂ ಗೊತ್ತಿರೋರಿದ್ದರೆ ಇಡಿ, ಇಲ್ಲ ಅಂದರೆ ಆ ರೀತಿ ಇಟ್ಟು ಬಾಧೆ ಪಟ್ಟರೆ ಏನೂ ಬರಲ್ಲ. ಸೊ ಈಗ ನಮ್ಮದು ಮಾಲು ಹೋಯ್ತು, ದುಡ್ಡು ಹೋಯ್ತು, ಆ ರೀತಿ ಆಗಿದೆ. ಅದಕ್ಕೆ ನಾನು ಇನ್ಮೇಲೆ ಸ್ವಲ್ಪ ಕೊರಿಯರ್ ಆಫೀಸಿಂದಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಹೋದ್ರೂ ಬೇಕಾದರೆ ಅವ್ರ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ, ಹೋದ್ರೂ ಅವ್ರು ಕಟ್ಕೊಡೋ ಅಷ್ಟು ಇದಿರುತ್ತೆ, ಕೇಳ್ಬೋದು ನಾವು ಹೋಗ್ಬಿಟ್ಟು ಅವ್ರನ್ನ. ಈಗ ನಾವೇನು ಮಾಡಲಿ, ಇರೋದು ತಂದು ಕೊಟ್ವಿ, ನಮಗೆ ಗೊತ್ತಿಲ್ಲ ಅಂದ್ಬಿಟ್ರು ಅವರು. ನನಗೆ ಮೇಲ್ಗಡೆ ಪೀಸಸ್ ಹೋಗಿದ್ರೆ ಅಷ್ಟೊಂದು ನೋವು ಅನ್ನಿಸ್ತಾ ಇರಲಿಲ್ಲ ಮನಸ್ಸಿಗೆ. ಅದು ತಳದಲ್ಲಿ ನಾನು ಬೇಕು ಅಂತ ಸಿಸ್ಟರ್ದು ನಾನು ತಳಕ್ಕೆ ಹಾಕಿದ್ದೆ ಆ ಪೀಸು, ಗೊತ್ತಿಲ್ಲ ಯಾಕೋ ನನಗೆ ಇಡಬೇಕಾದ್ರೆ ಅದನ್ನು ಫಸ್ಟೇ ಇಡಬೇಕು ಅನ್ನಿಸ್ತು. ಅದನ್ನು ಫಸ್ಟೇ ಇಟ್ಬಿಟ್ಟು ಮತ್ತೆ ಈ ಡ್ಯಾಮೇಜ್ ಪೀಸಸ್ ಎಲ್ಲ ಇರುತ್ತಲ್ಲ ಅದನ್ನು, ಮತ್ತು ಚೆನ್ನಾಗಿರೋ ಪೀಸು ಇತ್ತು ಇನ್ನೂ, ಅದನ್ನು ಎಲ್ಲ ಮಿಕ್ಸ್ ಮಾಡಿ ಮೇಲೆ ಇಟ್ಟಿದ್ದೆ. ಅಷ್ಟು ಪೀಸು ತೆಗೆದುಬಿಟ್ಟು ಸುಮಾರು ಅಂದರೆ 45 ಸ್ಯಾರಿ ಅಂದರೆ ಮೇಲ್ಗಡೆ ಎಲ್ಲ ಭಾಳ ಇದ್ವು, ಅವನ್ನೆಲ್ಲ ತೆಗೆದು ತಳದಲ್ಲಿರೋದು ಹೆಂಗೆ ತೊಗೊಳಕ್ಕಾಗುತ್ತೆ ಒಂದು ವೇಳೆ ಯಾರಾದರೂ ತೊಗೊಂಡ್ರೆ, ಇದು ನನಗೆ ಡೌಟ್ ಬಂತು. ಪರವಾಗಿಲ್ಲ ಬಿಡಿ, ಸೊ ಯಾರು ತಗೊಂಡಿರೋರೇ ಚೆನ್ನಾಗಿರಲಿ ಬಿಡಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ. ಆದ್ರೂ ಬೇರೆಯವ್ರದ್ದು ಆ ರೀತಿ ಮುಟ್ಟಬಾರ್ದು, ಮುಟ್ಟಿದ್ರೆ ಅದು ಹೆಂಗೆ ಮನಸ್ಸಾಕ್ಷಿ ಒಪ್ಪುತ್ತೋ ಗೊತ್ತಿಲ್ಲ ನನಗೆ. ಆ ರೀತಿ ಆಗಿದೆ ನಮ್ಮದು. ಯಾರು ನನ್ನ ರೀತಿ ಆ ಥರ ಮಾಡಬೇಡಿ. ಸೊ ಕೊಡಬೇಕಾದ್ರೆ ಸ್ವಲ್ಪ ನೋಡಿ ಗೊತ್ತಿರೋ ಕೈಗೆ ಕೊಟ್ಟರೆ ಒಳ್ಳೆಯದು. ಈ ರೀತಿ ನಾವು ಸ್ವಲ್ಪ ಬೇಗ ಆಗುತ್ತೆ ಅಂತಂದು ಇದು ಮಾಡ್ತೀವಿ, ಐಡಿಯಾ ಉಪಯೋಗಿಸಿ ಈ ರೀತಿ ಮಾಡೋಕ್ಕೋದ್ರೆ ನಮ್ಮದೇ ಡಬಲ್ ಹೋಗುತ್ತೆ, ಅದು ಖಂಡಿತ. ಆ ರೀತಿ ಆಯಿತು, ಅದಕ್ಕೋಸ್ಕರ ಶೇರ್ ಮಾಡ್ಕೋಬೇಕು ಅಂತ. ಓಕೆ ಫ್ರೆಂಡ್ಸ್, ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ. Thank you for watching. Bye.